ಭಾರತ ಪಾಕಿಸ್ತಾನ ನಡುವೆ ಕದನ ವಿರಾಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏರ್ ಇಂಡಿಯಾ ವಿಮಾನದಿಂದ ಅಡ್ವೈಸರಿ ರಿಲೀಸ್ ಆಗಿದೆ. ಪ್ರಯಾಣಿಕರ ಸುರಕ್ಷತೆಗಾಗಿ ಕೆಲವು ಕಡೆ ಸಂಚಾರವನ್ನ ರದ್ದು ಮಾಡಲಾಗಿರುವಂಥದ್ದು. ಜಮ್ಮು, ಲೇಹ್, ಜೋಧ್ಪುರ, ಅಮೃತ್ಸರ್ ಸೇರಿ ಜೊತೆಗೆ ಭುಜ್, ಜಾಮ್ನಗರ್, ರಾಜ್ಕೋಟ್ ಸಂಚಾರವನ್ನ ಕೂಡ ರದ್ದು ಮಾಡಲಾಗಿದೆ. ಇವತ್ತು ಮಾತ್ರ ಏರ್ ಇಂಡಿಯಾ ಈ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಭಾರತ ಪಾಕಿಸ್ತಾನ ನಡುವೆ ಕದನ ವಿರಾಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏರ್ ಇಂಡಿಯಾ ವಿಮಾನದಿಂದ ಈ ರೀತಿಯಾಗಿ ಅಡ್ವೈಸರಿ ರಿಲೀಸ್ ಆಗಿರುವಂಥದ್ದು. ಹಾಗಾದ್ರೆ ಅದರಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಪ್ರಯಾಣಿಕರ ಸುರಕ್ಷತೆಗಾಗಿ ಕೆಲವು ಕಡೆ ಸಂಚಾರವನ್ನ ರದ್ದು ಮಾಡಲಾಗಿದೆ. ಜಮ್ಮು ಆಗಿರಬಹುದು, ಲೇಹ್, ಜೋಧ್ಪುರ್, ಅಮೃತ್ಸರ ಸೇರಿ ಭುಜ್, ಜಾಮ್ನಗರ, ರಾಜ್ಕೋಟ್ ಸಂಚಾರವನ್ನ ರದ್ದುಗೊಳಿಸಲಾಗಿದೆ. ಇವತ್ತು ಮಾತ್ರ ಈ ರೀತಿಯಾಗಿ ಏರ್ ಇಂಡಿಯಾ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇನ್ನು ಭಾರತ ಪಾಕಿಸ್ತಾನ ನಡುವೆ ಕದನ ವಿರಾಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏರ್ ಇಂಡಿಯಾ ವಿಮಾನದಿಂದ ಕೂಡ ಅಡ್ವೈಸರಿ ರಿಲೀಸ್ ಆಗಿರುವಂಥದ್ದು. ಅಂದರೆ ಪ್ರಯಾಣಿಕರ ಸುರಕ್ಷತೆಗಾಗಿ ಏರ್ ಇಂಡಿಯಾ ಈ ರೀತಿಯಾಗಿ ಕ್ರಮವನ್ನು ಕೈಗೊಂಡಿದೆ, ಸಂಚಾರವನ್ನು ರದ್ದುಗೊಳಿಸಲಾಗಿದೆ. ಹಾಗಾದರೆ ಎಲ್ಲಿ ಅಂತ ನೋಡ್ತಾ ಹೋಗೋದಾದರೆ ಜಮ್ಮು ಆಗಿರಬಹುದು, ಲೇಹ್, ಜೋಧ್ಪುರ, ಅಮೃತ್ಸರ್ ಸೇರಿದಂತೆ ಭುಜ್, ಜಾಮ್ನಗರ, ರಾಜ್ಕೋಟ್ ಸಂಚಾರವನ್ನು ರದ್ದುಗೊಳಿಸಲಾಗಿದೆ. ಇವತ್ತು ಮಾತ್ರ ಈ ರೀತಿಯಾಗಿ ಏರ್ ಇಂಡಿಯಾ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಪ್ರಯಾಣಿಕರ ಸುರಕ್ಷತೆಗಾಗಿ ಏರ್ ಇಂಡಿಯಾ ಈ ರೀತಿಯಾಗಿ ಕ್ರಮವನ್ನ ಕೈಗೊಂಡಿದೆ. ಆರು ಸ್ಥಳಗಳಲ್ಲಿ ಇಂಡಿಗೋ ವಿಮಾನ ಹಾರಾಟ ಸ್ಥಗಿತಗೊಳಿಸಲಾಗಿದೆ. ಜಮ್ಮು, ಶ್ರೀನಗರ, ಲೇಹ್, ಚಂಡೀಗಢ, ರಾಜ್ಕೋಟ್ ಹಾಗೆ ಅಮೃತ್ಸರ್ನಲ್ಲಿಯೂ ಕೂಡ ಇಂಡಿಗೋ ವಿಮಾನ ಹಾರಾಟವನ್ನು ಸ್ಥಗಿತಗೊಳಿಸಲಾಗಿದೆ. ಇನ್ನು ನಿಮ್ಮ ಸುರಕ್ಷತೆಯನ್ನ ನಿಮ್ಮ ಸುರಕ್ಷತೆಯೇ ನಮ್ಮ ಅತ್ಯಂತ ಆದ್ಯತೆ ಅಂತ ಹೇಳಿ ಇಂಡಿಗೋ ಹೇಳಿರುವಂಥದ್ದು. ನಿಮಗಾದ ತೊಂದರೆಗೆ ವಿಷಾದಿಸ್ತೇವೆ ಅಂತ ಹೇಳಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಇವತ್ತು ಮೇ ಹದಿಮೂರು ಎರಡ್ ಸಾವಿರದ ಇಪ್ಪತ್ತ ಐದರಂದು ವಿಮಾನ ಸಂಚಾರ ರದ್ದುಗೊಳಿಸಲಾಗಿದೆ. ಇನ್ನು ಇತ್ತೀಚಿನ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಮತ್ತು ನಿಮ್ಮ ಸುರಕ್ಷತೆ ನಮ್ಮ ಅತ್ಯಂತ ಆದ್ಯತೆ ಅಂತ ಹೇಳಿ ಜಮ್ಮು, ಅಮೃತ್ಸರ, ಚಂಡೀಗಢ, ಲೇಹ್, ಶ್ರೀನಗರ್ ಮತ್ತು ರಾಜ್ಕೋಟ್ಗೆ ಮತ್ತೆ ಅಲ್ಲಿಂದ ಹೊರಡುವಂಥ ವಿಮಾನಗಳನ್ನು ಇವತ್ತು ರದ್ದುಗೊಳಿಸಲಾಗಿದೆ ಅಂತ ಹೇಳಿ ಇಂಡಿಗೋ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಹೇಳಿಕೆಯಲ್ಲಿ ತಿಳಿಸಿದೆ. ಇದು ನಿಮ್ಮ ಪ್ರಯಾಣ ಯೋಜನೆಗಳನ್ನು ಹೇಗೆ ಅಡ್ಡಿಪಡಿಸಬಹುದು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಹಾಗೆ ಉಂಟಾದಂತಹ ಅನಾನುಕೂಲತೆಗೆ ವಿಷಾದಿಸ್ತೇವೆ. ನಮ್ಮ ತಂಡಗಳು ಪರಿಸ್ಥಿತಿಯನ್ನ ಸಕ್ರಿಯವಾಗಿ ಮೇಲ್ವಿಚಾರಣೆ ಮಾಡ್ತಾ ಇವೆ.
ಮತ್ತು ಹೆಚ್ಚಿನ ನವೀಕರಣಗಳ ಬಗ್ಗೆ ನಿಮಗೆ ತಕ್ಷಣ ನಾವು ತಿಳಿಸ್ತೇವೆ. ವಿಮಾನ ನಿಲ್ದಾಣಕ್ಕೆ ಹೋಗುವ ಮೊದಲು ದಯವಿಟ್ಟು ನಮ್ಮ ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ನಲ್ಲಿ ನಮ್ಮ ವಿಮಾನ ಸ್ಥಿತಿಯನ್ನು ಪರಿಶೀಲಿಸಿ. ನಿಮಗೆ ಸಹಾಯ ಬೇಕಾದಲ್ಲಿ ನಾವು ಕೇವಲ ಸಂದೇಶ ಅಥವಾ ಕರೆ ದೂರದಲ್ಲಿದ್ದೇವೆ. ಸಹಾಯ ಮಾಡಲು ಶಾಶ್ವತವಾಗಿ ಸಿದ್ಧರಿದ್ದೇವೆ ಎಂದು ಹೇಳಿಕೆಯಲ್ಲಿ ತಿಳಿಸಲಾಗಿದೆ.